ಮೂರನೇ ಪ್ರಶ್ನೆ ನಿಮ್ಗೆ ಸರ್, ಅಂದ್ರೆ ನೀವು ಪ್ರಕಾಶಕರು ಇದ್ದೀರಿ, ಲೇಖಕರು ಇದ್ದೀರಿ, ಅದನ್ನ ಹೆಂಗೆ ಸಪ್ರೆಸ್ ಮಾಡ್ತೀರಿ ನೀವು? ಬರಿಬೇಕಾದ್ರೆ ನನಗೆ ಫಾಂಟ್ ಸೈಜ್ ಯಾವ ಸ್ಟೈಲಲ್ಲಿ ಬರಬೇಕು, ಯಾವ ಎಷ್ಟು ಸ್ಪೇಸಿಂಗ್ ಇರಬೇಕು ಅದು ಬರ್ತದೆ. ಸೊ ಅದು ಡಿಸ್ಟ್ರಾಕ್ಷನ್ ಮಾಡ್ತದೆ. ನೀವು ಅದನ್ನ ಹೇಗೆ ಸಪ್ರೆಸ್ ಮಾಡ್ತೀರಿ? ಪ್ರಕಾಶಕರನ್ನ ಹೇಗೆ ಸಪ್ರೆಸ್ ಮಾಡ್ತೀರಿ ಬರಿಬೇಕಾದ್ರೆ?
ಚಿಕ್ಕಂದಿನಿಂದ ರಾಜ್ಕುಮಾರ್ ಸಿನಿಮಾ ನೋಡ್ಕೊಂಡ್ ಬಂದಿರೋದು, ಅವ್ರು ಡಬಲ್ ಆಕ್ಟಿಂಗ್ ಮಾಡೋದು ಹೆಂಗೆ ಅಂತ ಹೇಳ್ಕೊಟ್ಟಿದ್ದಾರೆ. ಒಬ್ಬ ಕಳ್ಳನೂ ಆಗ್ಬೋದು, ಒಬ್ಬ ಇವನು ಒಳ್ಳೆಯವನು ಆಗ್ಬೋದು, ಹೆಂಗಿರ್ಬೋದು ಅನ್ನೋದನ್ನ ಹೇಳ್ಕೊಟ್ಟಿದ್ದಾರಲ್ಲ, ಅದನ್ನೇ ಫಾಲೋ ಮಾಡ್ತೀನಿ. ಬರವಣಿಗೆ ಟೈಮ್ನಲ್ಲಿ ಖಂಡಿತವಾಗ್ಲೂ ಅದೆಲ್ಲ ಯೋಚನೆ ಮಾಡಲ್ಲ ನಾನು. ಬರವಣಿಗೆ ಆದಮೇಲೆ ಏನಿದ್ರು ಅಲಂಕಾರ ಮಾಡ್ಕೊಳಕ್ಕೆ ಹೋಗೋದಷ್ಟೇ ಹೊರತಾಗಿ ಮುಂಚೆನೇ ಅವನ್ನೆಲ್ಲ ತಲೆಗೆ ಹಾಕ್ಕೊಂಡ್ಬಿಟ್ರೆ ಬೇರೆ ಬೇರೆ ಕನ್ಸ್ಟ್ರೆಂಟ್ಸ್ ಬಂದುಬಿಡುತ್ತೆ ನನಗೆ. ಪುಣ್ಯಕ್ಕೆ ನಮ್ಮ ಸಾಹಿತ್ಯ ಮಾತ್ರ ಬಡ್ಜೆಟ್ ಫ್ರೀ. ಈ ಸಿನಿಮಾ ಗಿನ್ಮಾ ಅವರೆಲ್ಲ ಅದು ಏನು ಭಯಾನಕ, ಅದೊಂದು ಸಿನಿಮಾ ಶುರು ಮಾಡ್ತೀನಿ ಎಷ್ಟು ದೊಡ್ಡ ಬಡ್ಜೆಟ್ಟು. ನಮ್ಮದೇನಿಲ್ಲ, ನಮ್ಮದೊಂದು ಸಮಯ, ಒಂದಿಷ್ಟು ಪೇಪರು. ನಾನಂತೂ ಪೇಪರು ಬಳಸಲ್ಲ, ಕಂಪ್ಯೂಟರ್ ಲ್ಯಾಪ್ಟಾಪ್ ಬಳಸೋದಷ್ಟೇ ಅಲ್ವಾ. ಅದರಿಂದ ಬಡ್ಜೆಟ್ ಇಲ್ಲ ನಮ್ಗೆ ಯಾರಿಗೂ, ಅದೊಂಥರ ಅನುಗ್ರಹ ಅನಿಸುತ್ತೆ ಸಾಹಿತಿಗಳಿಗೆ. ಸೊ ಅದರಿಂದ ಬರವಣಿಗೆ ಟೈಮ್ನಲ್ಲಂತೂ ಯಾವ ಯೋಚನೆಯೂ ಇಲ್ಲ, ಬರ್ಕೊಂಡು ಹೋಗೋದೇ ಅಷ್ಟೇ. ಅದು ಕಂಟಿನ್ಯೂಸ್ ಆಗಿ ಎಷ್ಟು ಬೇಗ ಸಾಧ್ಯ ಆಗುತ್ತೆ ಅಷ್ಟು. ಆನಂತರ ಪ್ರಕಾಶಕನಾಗಿ ಕೂತ್ಕೊಂಡಾಗ ಎಲ್ಲ ನಾನು ಯೋಚನೆ ಮಾಡ್ತೀನಿ, ಯಾವ ಥರ ಪೇಪರ್ ಬೇಕು, ಯಾವ ಥರದ ಲೇಔಟ್ ಬೇಕು ಎಲ್ಲ ಅದನ್ನು ಶುರು ಮಾಡೋದು.
ಹೈಸ್ಕೂಲ್ನಲ್ಲಿ ಎಲ್ಲಿ ನಿಂತರೆ ಅರ್ಜುನ, ಎಲ್ಲಿ ನಿಂತರೆ ಬಬ್ರುವಾಹನ,
ಹಂಗೆ.
ಎಲ್ಲರಿಗೂ ನಮಸ್ಕಾರ. ಏನಿಲ್ಲ, ನಂದು ಸಿಂಪಲ್ ಒಂದು ಉದಾಹರಣೆ ಸಮೇತ, ಈಗ ಬರಹಗಾರರೇ ಪ್ರಚಾರಕ್ಕೆ ನಿಲ್ಬಾರ್ದು ಅನ್ನೋದು ನಂದು ಸ್ಟ್ರಾಂಗ್ ಆಗಿ ಹೇಳ್ತೀನಿ. ಅದು ನಾವು ಅಂತ ನಾನು ಸೇರ್ಸೋದಿಲ್ಲ, ದೊಡ್ಡ ಬರಹಗಾರರಿಗೆ ಜನಗಳೇ ಅಥವಾ ಲೇಖಕರು ಮಾತಾಡ್ತಾರೆ, ಅಲ್ಲ ಬೇರೆಯವರು ಓದುಗರು ಮಾತಾಡ್ತಾರೆ. ಯಾವುದೇ ಒಂದು ಸಕ್ಸಸ್ಫುಲ್ ಪಿಕ್ಚರ್ ಆಗ್ಲಿ, ಒಂದು ಬುಕ್ ಆಗ್ಲಿ, ಜನಗಳ ಬಾಯಿಂದ ಜನಗಳಿಗೆ ಅದು ಚೆನ್ನಾಗಿ ಹೋಗುತ್ತೆ. ಈ ಬುಕ್ ತುಂಬಾ ಚೆನ್ನಾಗಿದೆ ಓದಿ, ಸಹಜವಾಗಿ ಅದೊಂದು ಸ್ವಲ್ಪ ಮಟ್ಟಿಗೆ ಇರ್ಬೇಕಷ್ಟೇ. ಒಂದು ಬುಕ್ ಒಂದು ಬಂದಾಗ, ಒಂದು ಇವಾಗ ಸೋಷಿಯಲ್ ಮೀಡಿಯಾ ಇದೆಲ್ಲ ಇರೋದ್ರಿಂದ ತುಂಬಾ ಸುಲಭ, ಜನಗಳಿಗೆ ಹೇಳೋದಾಗ್ಲಿ ರೀಚ್ ಮಾಡೋದಾಗ್ಲಿ ತುಂಬಾ ಸುಲಭ. ಆದ್ರೆ ಒಳ್ಳೆ ಗಟ್ಟಿತನ ಇದ್ರೆ ಯಾವ್ದಾದ್ರೂ ನಿಲ್ಲುತ್ತೆ. ಈಗ ಉದಾಹರಣೆಗೆ vasudhendra ಅವ್ರದ್ದು ತೇಜೋ ತುಂಗಭದ್ರ ನಮ್ಮ ಆಂಟಿ ಹೇಳಿದ್ದು ತುಂಬಾ ಚೆನ್ನಾಗಿದೆ ಓದೆ ಅಂತ ಹೇಳಿ
ನಾನು ಸಾಕಷ್ಟು ಪ್ರಚಾರ ಮಾಡಿದ್ದೀನಿ. ಅದ್ರಲ್ಲಿ ಯಾವ ಅನುಮಾನ ಬೇಡ.
ನೋಡಿರ್ಲಿಲ್ಲ ಅವ್ರು ಕೊಟ್ಟ ಮೇಲೆ ನಾನು ಸೀರಿಯಸ್ ಆಗಿ ಅವಾಗ ನಿಮ್ಗೆ ಓ vasudhendra ನೋಡ್ಬೇಕು ಆ ತರ ಅನ್ಸಿತ್ತು ಸೀರಿಯಸ್ಲಿ. ಹಂಗೆ ಒಂದು ಒಳ್ಳೆ ಬುಕ್ ಒಬ್ಬರ ಬಾಯಿಂದ ಒಬ್ಬರಿಗೆ ಪ್ರಚಾರ ಆಗ್ಬೇಕು. ಈ ಉದಾಹರಣೆಗೆ ಒಂದು ಕಾಂತಾರ ಫಿಲಮ್ ನನಗೆ ಗೊತ್ತಿರಂಗೆ ಮುಂಚೆ ಏನ್ ಪ್ರಚಾರ ಇರ್ಲಿಲ್ಲ, ಆಮೇಲೆ ಅದು ಯದ್ವಾ ತದ್ವಾ ಒಂದು ಇದು ತಗೊಂತು. ಹಂಗೆ ಒಂದು ಒಳ್ಳೆ ಬುಕ್ ಬಂದ್ರೆ ನ್ಯಾಚುರಲ್ ಆಗಿ ಅದು ಪ್ರಚಾರ ಅದಕ್ಕದೇ ತಗೊಳುತ್ತೆ ಅಂತ ಅನ್ಕೊಳ್ತೀನಿ.
ಸಾಹಿತ್ಯ ಸಾಹಿತ್ಯದ ವಿಷಯಕ್ಕೆ ಬಂದಾಗ ಬಹುತೇಕ ಹಂಗೆ ಹೋಗ್ಬೇಕಾಗುತ್ತೆ ಅನ್ನೋ ಎಲ್ಲೊಂದ್ ಕಡೆ ಒಳ್ಳೆ ಪುಸ್ತಕ ನೀ ಆ ಏನಂತೀವಿ, ಆ ಸಮಯ, ಆ ಟೈಮ್ನಲ್ಲಿ, ಟೈಮ್ ಪಾಯಿಂಟ್ ನಲ್ಲಿ ಒಳ್ಳೆ ಪುಸ್ತಕಕ್ಕೆ ಒಂದು ಮುನ್ನೆಲೆ, ಆ ಪುಸ್ತಕ ಮುನ್ನೆಲೆ ಬರದೇ ಹೋದ್ರು ಯಾವುದೋ ಒಂದು ಸಮಯದಲ್ಲಿ ತಾಕತ್ತಿದ್ರೆ ಮುಂದೆ ಬರುತ್ತೆ ಅನ್ನೋದು.
ನಿಜ, ನಿಜ, ನಾನು ಒಪ್ಕೊಳ್ತೀನಿ. ಅಂದ್ರೆ ಅದಕ್ಕೆ ಪ್ರಚಾರ ಬೇಡ, ಪ್ರಚಾರ ಬೇಡ ಅಂದ್ರೆ ಅದನ್ನ ಹೇಳಿದಾಗನೇ ಅದು ತಲುಪೋದು ನಿಧಾನ ಆಗುತ್ತೆ ಅಷ್ಟೇ. ಒಳ್ಳೆ ಪುಸ್ತಕ ತಲುಪೋದು, ಒಳ್ಳೆ ಪುಸ್ತಕ ಇದ್ರೆ ಅದು ತಲುಪೋದು ನಿಧಾನ ಆಗುತ್ತೆ. ಆದ್ರೆ ಅದು ಅದು ಹೋಗುದಿಲ್ಲ, ಪ್ರಚಾರ ಇಲ್ಲ ಅನ್ನೋ ಕಾರಣಕ್ಕೆ ಹೋಗುದಿಲ್ಲ.
ನಾನು ಸ್ವಲ್ಪ ವಿರುದ್ಧವಾಗಿ ಉತ್ತರ ಕೊಡ್ತೀನಿ ಅದಕ್ಕಾಗಿ.
ನಾನು ಮೊದಲು ಕೊಡ್ತೀನಿ.
ಸರಿ.
ತೇಜೋ ತುಂಗಭದ್ರಾಗಿಂತ ತುಂಬಾ ಮೊದಲು ವಸು ಅಷ್ಟು ಒಳ್ಳೆ ಪುಸ್ತಕ ನಮ್ಮಮ್ಮ ಅಂದ್ರೆ ನನಗಿಷ್ಟ ಅನ್ನೋದು ಬರ್ದಿದ್ದಾರೆ. ಸೊ ಅದನ್ನ ಅವರು ಅಷ್ಟು ಪ್ರಚಾರ ಮಾಡಿ ಕೂಡ ನೀವು ಗೊತ್ತಿಲ್ಲ ಅಂದ್ರೆ, ಇನ್ನು ಪ್ರಚಾರ ಮಾಡದೇ ಇದ್ರೆ ಅವ್ರು ತೇಜೋ ತುಂಗಭದ್ರ ಬರೆಯೋದಕ್ಕಿಂತ ಮೊದಲು ಬರ್ದಿರೋದು ಎಲ್ಲಾ ಪುಸ್ತಕಗಳು ಅಷ್ಟು ಚೆನ್ನಾಗಿವೆ.
ಆಮೇಲೆ ನಾನು ತೇಜೋ ತುಂಗಭದ್ರ ಓದಿದ್ಮೇಲೆ ಅವ್ರದ್ದು ಜಾಗ ಇದೆ.
ಸೊ ಅವ್ರು ಅಷ್ಟು ಪ್ರಚಾರ ಮಾಡಿ ಕೂಡ
ಸಾಹಿತ್ಯ ಇಷ್ಟ ಆಯ್ತು ಅಂದ್ಬಿಟ್ಟು
ಅಲ್ಲಿವರೆಗೂ ಹೊಸ ಪುಸ್ತಕ ಗೊತ್ತಿಲ್ಲ ಅಂದ್ರೆ ಅವ್ರು ಮಾಡಿಲ್ಲದೆ ಇದ್ರೆ ತೇಜೋ ತುಂಗಭದ್ರ ಗೊತ್ತಾಗ್ತಿಲ್ಲ ಅನ್ಸುತ್ತೆ. ಅದು ತುಂಬಾ ಟ್ರಾಜಿಕ್.
ಅಲ್ಲ, ಒಂದು ಅದಕ್ಕೆ ಕನ್ಕ್ಲೂಷನ್ ಹೇಳ್ಬಿಟ್ಟು ಆಮೇಲೆ ಇದು ಮಾಡ್ತೀನಿ. ಏನಂದ್ರೆ, ಸಿನಿಮಾ ವಿಷಯದಲ್ಲಿ ಏನಾಗುತ್ತೆ ಅಂದ್ರೆ, ಅಲ್ಲಿ ದೊಡ್ಡ ಇನ್ವೆಸ್ಟ್ಮೆಂಟ್ ಮಾಡಿ ಪ್ರೊಡ್ಯೂಸರ್ ಇರುತ್ತೆ, ಅದು ಬೆಂಕಿ ಹಚ್ಕೊಂಡಂಗೆ ಹಿಂದ್ಗಡೆ ಓಡ್ಬೇಕು, ಆರಿಸ್ಕೋಬೇಕನ್ನ. ಸೊ ಅವರೆಲ್ಲ ಪ್ರಚಾರ ಮಾಡ್ತಾರೆ. ಬರೀ ಅಷ್ಟೇ ಅಲ್ಲ, ಈವನ್ ಆ ಇವರು ಕೂಡ, ಕಲಾವಿದರು ಕೂಡ ಬಂದು ಪ್ರಚಾರ ಮಾಡುವಂತ ಒಂದು ಇದಿದೆ. ಇದು ಎಷ್ಟು ಮಟ್ಟಿಗೆ ಮಾಡಬೇಕು, ಎಷ್ಟು ಮಟ್ಟಿಗೆ ಹಿಂದೆ ನಿಂತ್ಕೋಬೇಕು, ಇದು always a challenge for each individual. It's an always a challenge. But ನನಗಂತೂ ನಾನು ಪ್ರಕಾಶಕನೇ ಆದ್ರೆ ನಾನು ಬೇರೆಯವ್ರ ಪುಸ್ತಕನ ಮಾರಾಟ ಮಾಡ್ತೀನಿ. ಸೊ ಬೇರೆಯವ್ರದ್ದು ಮಾಡೋದ್ರಿಂದ ನಾನು ಯದ್ವಾ ತದ್ವಾ ಪ್ರಚಾರಕ್ಕೆ ಇಂಪಾರ್ಟೆನ್ಸ್ ಕೊಡ್ತೀನಿ. ನಂಗೆ ಅದರಲ್ಲಿ ಸಂಕೋಚ ಇಲ್ಲ. ಅದರಿಂದ ಸಾಕಷ್ಟು ಬೆನಿಫಿಟ್ಸ್ ಕಂಡಿದ್ದೀನಿ ನಾನು, ತುಂಬ ಬೆನಿಫಿಟ್ಸ್ ಕಂಡಿದ್ದೀನಿ ನಾನು. ಅದರಿಂದ ಅದನ್ನು ನಾನು ನಂಬ್ತೀನಿ. ಇರಬೇಕು ಸಂಕೋಚ ನಿಜ, ಆದರೆ ನೀವು ಹೇಳಂತೆ ಒಳ್ಳೆ ಪುಸ್ತಕ ಯಾವತ್ತೋ ಬೆಳಕಿಗೆ ಬರುತ್ತೆ, ಬರಲ್ಲ. ಇತಿಹಾಸದಲ್ಲಿ ಎಷ್ಟೊಂದು ಒಳ್ಳೆ ಪುಸ್ತಕಗಳು ಹಂಗೆ ಉಳಿದು ಹೋಗಿದೆ, ಬಂದೇ ಇಲ್ಲ. ಇಷ್ಟೆಲ್ಲ ವಚನಗಳ ಬಗ್ಗೆ ನಾವು ಮಾತಾಡ್ತಿರೋದು 20ನೇ ಶತಮಾನದಿಂದಲೇ ಹೊರತಾಗಿ ಅದು ಮುಂಚೆ ನೋಡಿದ್ರೆ ವಚನ ಸಾಹಿತ್ಯದ ಬಗ್ಗೆ ಹೆಚ್ಚು ಡಿಸ್ಕಷನ್ ಆಗಿಲ್ಲ. ಅವು ಎಂಥ ಅದ್ಭುತ ಸಾಹಿತ್ಯ ಮುಚ್ಕೊಂಡು ಹೋಗ್ಬಿಡ್ತಿತ್ತು ಅದು. ಓಕೆ, ಸೊ ಒಂದು ಮಟ್ಟಿನ ಪ್ರಚಾರ ಬೇಕೇ ಬೇಕಾಗತ್ತೆ, ಅದು ಈ ಕಾಲದ ಅಗತ್ಯ. ಎಷ್ಟು ಸಾಧ್ಯ ಅಷ್ಟು ಮಾಡಿ, ಅದೊಂಥರ ತೀರಾ ಸಂಕೋಚ ಬಿಟ್ಟು ಮಾಡೋದಲ್ಲ, ಬಟ್ ಒಂದು ಮಟ್ಟದಲ್ಲಂತೂ ಬೇಕೇ ಬೇಕು. ಯಾರಾದ್ರೂ ನಿಮ್ಮ ಪರವಾಗಿ ಮಾಡಿದ್ರೆ ನಿಮ್ಮ ಅದೃಷ್ಟ, ನಿಮ್ಮ ಪರವಾಗಿ ಇನ್ನೊಬ್ರು ಮಾಡ್ತಾ ಇದ್ರೆ ನಿಮ್ಮ ಅದೃಷ್ಟ. ನೀವೇನ್ ಮಾಡೋದು ಬೇಡ, ನಿಮ್ಮ ಪಾಡಿಗೆ ನೀವು ಕೂತ್ಕೊಳ್ಳಿ. ಆದ್ರೆ ಯಾರು ಇಲ್ಲ ಅಂದ್ರೆ ಯಾರು ನಾವನ್ನ ಮಾಡ್ಕೋಬೇಕಲ್ಲ ಅಟ್ಲೀಸ್ಟ್.
ನಾನು ಚಂದ್ರಶೇಖರ್ ಅಂತ ಹೇಳಿ, ನಾನು ದತ್ತಾತ್ರೇಯ ಅವರು ನಮ್ಮ ಕೆಲಸನ ಒಟ್ಟಿಗೆ ಸ್ಟಾರ್ಟ್ ಮಾಡಿದ್ವಿ ಬೆಮಲಲ್ಲಿ. ಅವರು ಬೇರೆ ಕಡೆ ಹೊರಟೋದ್ರು, ನಾನು ಬೆಮೆಲ್ ಬಿಟ್ಟು ಬೇರೆ ಇನ್ನೊಂದು ಪಬ್ಲಿಕ್ ಸೆಕ್ಟರ್ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ ಹೌದು, ಬೆಮೆಲ್.
ಓಕೆ, ನಮ್ಮ ಕೆಲಸ ಸ್ಟಾರ್ಟ್ ಆಗೋದು 7 ಗಂಟೆ, ಡೈಲಿ ರಾತ್ರಿ 7-8 ಗಂಟೆ ಆಗುತ್ತೆ ವಾಪಸ್ ಬರುವಾಗ. ಇವರು ಹೇಳಿದ್ರು, ಏನೋ ದತ್ತಾತ್ರಿ ಅವರು ಹೇಳಿದ್ರು, ಹವ್ಯಾಸ ಅದನ್ನ ಇಟ್ಕೊಳ್ಳೋದೇ ಸ್ಟ್ರೆಸ್ಫುಲ್ ಅಂತ. Is really right. ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಬೆಳಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಇರುತ್ತಲ್ಲ, ಸೊ ನಾನು ಹೋಗಿದ ತಕ್ಷಣ 7 ಗಂಟೆಗೆ ಹೋಗ್ತೀನಲ್ಲ ಆಫೀಸ್, ಅರ್ಧ ಗಂಟೆ ನಾನು ಟೈಮ್ ಇಡ್ತೀನಿ. ಪ್ರತಿದಿನನೂ ನಾನು ಅಟ್ಲೀಸ್ಟ್ ಒಂದು 5 ಪೇಜು 10 ಪೇಜ್ ನಾನು ಓದೇ ಓದ್ತೀನಿ. ನಾನು
ನಿಮಗೆ ಚಪ್ಪಾಳೆ ಹೊಡೆಯೋಣ ಅದಕ್ಕಾಗಿ.
ಸಪೋಸ್ ಓದಕ್ ಆಗದೆ ಇದ್ರೆ ಸ್ಟ್ರೆಸ್ಫುಲ್, ಛೇ ಓದ್ಲಿಲ್ಲ ಇವತ್ತು, ಓದ್ಲಿಲ್ಲ, 7 ಗಂಟೆ 5 ಗಂಟೆಗೆ, 7 ಗಂಟೆ 5 ನಿಮಿಷಕ್ಕೆ ಕರೀತಾರೆ ನಮ್ಮ GM, ಬನ್ನಿ ಅಂತ ಹೇಳ್ಬಿಟ್ಟು. ಸೊ ಫುಲ್ ಸ್ಟ್ರೆಸ್ಫುಲ್ ಆಗುತ್ತೆ. ಅಷ್ಟು ಒಂದು ಹೇಳಿದ್ದಷ್ಟೇ. ಮತ್ತೆ ಈಗ ಅವ್ರು ಹೇಳ್ತಾ ಇದ್ರು ಬೊಗಸೆ ಬೊಗಸೆ ಅಂತ ಹೇಳ್ಬಿಟ್ಟು ಯಾವ ತರ ಅನುವಾದ ಅಂತ ಹೇಳ್ಬಿಟ್ಟು. Is it really required to translate word to word or only the feelings of that character? That is my question.
Word to word ಅನ್ನೋದಕ್ಕಿಂತ ಆ ಒಂದು ಇಡಿಯಂ ಸಿಗಲ್ಲ ಅನ್ನೋದು ನಾನು. ಅದೇ ತರದೇ ಇಂಗ್ಲೀಷಲ್ಲಿ ಬೇರೆ ಇಡಿಯಮ್ಸ್ ಇರ್ತವೆ, ಅದನ್ನ ಕನ್ನಡದಲ್ಲಿ ಸಿಗದೆ ಹೋಗ್ಬೋದು ಕನ್ನಡಕ್ಕೆ. ಇದು ಸಮಸ್ಯೆಗಳು ಏನಂತೀವಿ ನಾವು ಟ್ರಾನ್ಸ್ಲೇಷನ್ ಮಾಡ್ಬೇಕಾದ್ರೆ ನಮಗೆ ಎದುರಾಗುವಂಥ ಸಮಸ್ಯೆಗಳು ಅಥವಾ ಸವಾಲುಗಳು ಅಂತೀವಲ್ಲ, ಎಕ್ಸಾಕ್ಟ್ ಆಗಿ ಆ ಇಡಿಯಂನ ಹಾಗೆ ಹಿಡಿಯೋಕ್ಕೆ ಆಗಲ್ಲ ಅನ್ನೋದು. ಆ ಫೀಲಿಂಗ್ಸ್ ಹೇಳ್ಬೇಕಿದ್ರೆ ಮತ್ತೆ ನೀವು ಒಂದು ಲೈನ ಎರಡು ಲೈನ ಎಕ್ಸ್ಪ್ಲೇನ್ ಮಾಡಬೇಕಾಗುತ್ತೆ ಟ್ರಾನ್ಸ್ಲೇಷನ್ ಹೊತ್ತಿನಲ್ಲಿ. ನಾವು ಒಂದು ಪದದಲ್ಲಿ ಅದನ್ನ ಹಿಡ್ಕೊಳ್ಳೋಕೆ ಹೆಂಗ್ ಸಾಧ್ಯ ಆಗುತ್ತೆ ಅನ್ನೋದು ಆ ಸವಾಲು ಯಾವತ್ತೂ ಒಬ್ಬ ಟ್ರಾನ್ಸ್ಲೇಷನ್ ಇರೋದು. ಯಾಕಂದ್ರೆ ನಾನು ಕೇಳಿದ್ದೀನಿ ಅದನ್ನ, ನನ್ನ ವಿಷಯಕ್ಕೆ ನಾನು ಕೇಳಿದ್ದೀನಿ.
ದತ್ತ?
ಚಂದ್ರು, ನಾನು ಮೊದಲು ಕೆಲಸಕ್ಕೆ ಸೇರೋದವರು, ಜೊತೆಲಿ ಕೆಲಸಕ್ಕೆ ಸೇರೋದವರು ಮೊದಲ ಜಾಬಲ್ಲಿ. ಟ್ರಾನ್ಸ್ಲೇಷನ್ ವಿಚಾರದಲ್ಲಿ ಅದು ಬಹಳ ಟ್ರಿಕ್ಕಿ. ಅದು ನಾನು ಇತ್ತೀಚೆಗೆ ನಾನು ಕಾದಂಬರಿ ಟ್ರಾನ್ಸ್ಲೇಟ್ ಮಾಡಿದ್ದಿಲ್ಲ ಅನ್ಬೋದಲ್ಲಿ ಹೇಳ್ತಾ ಇದ್ದೀನಿ. ಈಗ ಒಂದು ವಾಕ್ಯ ಇರುತ್ತೆ, ಅವಳು ಅವನಿಗೆ ಅವಳು ಅಪ್ಸರಿಯಂತೆ ಕಂಡಳು ಅಂತ. ಇದನ್ನ ತೆಲುಗಿಗೆ ಟ್ರಾನ್ಸ್ಲೇಟ್ ಮಾಡ್ಬೇಕಾದ್ರೆ ಈ ಪ್ರೊನೌನ್ಗಳೆಲ್ಲ ಅವಳು ಅವನು ಎಲ್ಲ ನೇರವಾಗಿ ಟ್ರಾನ್ಸ್ಲೇಟ್ ಆಗುತ್ತೆ. ಅಪ್ಸರಿಯಂತೆ ಕಂಡಳು ಕೂಡ ನೇರವಾಗಿ ಟ್ರಾನ್ಸ್ಲೇಟ್ ಆಗ್ಬಿಡುತ್ತೆ. ಇಂಗ್ಲೀಷಲ್ಲಿ ಪ್ರೊನೌನಿಗೆ ಪ್ರಾಬ್ಲಮ್ ಇಲ್ಲ, ನೀವು ಆ ಸೆಂಟೆನ್ಸ್ ನೀವು ಸ್ಟ್ರಕ್ಚರ್ ಮಾಡ್ಬೋದು. ಅಪ್ಸರೆಗೆ ಏನ್ ಮಾಡ್ತೀಯಾ, ಅಲ್ಲಿ ಸಮಸ್ಯೆ ಬರುತ್ತೆ. ಅಂದ್ರೆ ನೀನು ಏಂಜಲ್ ಅಂತ ಮಾಡಿದ್ರೆ ನೀನು ಒಂದು ಮಗು ಏಂಜಲ್ ಸ್ಮೈಲ್ ಕೊಡುತ್ತೆ, ಅದು ಮಗು ಅಪ್ಸರೆ ಅಂತ ನಕ್ಕಿತು ಅಂತ ನಾನು ಹೇಳೋದಿಲ್ಲ. ಆ ಥರ ನಾನೀಗ ಅದು ರೆತ್ ಸಮಾಧಿಗೆ ಹೇಳ್ದ ಹಾಗೇನೆ ಪದ ಪದ ಟ್ರಾನ್ಸ್ಲೇಷನ್ ಹೋದಾಗ ಭಾರತೀಯ ಭಾಷೆಗಳಲ್ಲಿ ಕೆಲವು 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 ಮಟ್ಟದಲ್ಲಿ, ಒಂದು ಮಟ್ಟದಲ್ಲಿ ಕೆಲಸ ಆಗುತ್ತೆ, ವರ್ಕ್ ಆಗುತ್ತೆ ಅದು. ಬಟ್ ಇಂಗ್ಲೀಷಲ್ಲಿ ಅದು ಅದು ಪೂರ್ತಿ.
ಬೇರೆದೇ. ನಾನು ಒಂದು ಸ್ವಲ್ಪ ಆ್ಯಡ್ ಮಾಡ್ತೀನಿ ಅದಕ್ಕೆ, ನಿಮ್ಮ ಪ್ರಶ್ನೆ ಕೇಳೋದಕ್ಕೆ. ಒಂದು, ನೀವು ಸ್ಟ್ರೆಸ್ ಬಗ್ಗೆ ಮಾತಾಡಿದ್ರಲ್ಲ, ಅಷ್ಟೆಲ್ಲ ಸ್ಟ್ರೆಸ್ ಇದ್ರೂ ಇಬ್ರು ಸಿಕ್ಕಾಪಟ್ಟೆ ಬರೆದಿದ್ದಾರೆ ಪುಸ್ತಕಗಳನ್ನ. ಅಂದಮೇಲೆ ನಮ್ಮ ಇಷ್ಟದ ಕೆಲಸ ಮಾಡೋದು ಸ್ಟ್ರೆಸ್ ಆಗೋದೇ ಇಲ್ಲ, ಅದು ರಿಲ್ಯಾಕ್ಸೇಷನ್ ಅದು. ಸೊ ಅದು ನಮ್ಗೆ ಇಷ್ಟದ ಕೆಲಸ ಮಾಡಿದ ತಕ್ಷಣ ಅದು ರಿಲ್ಯಾಕ್ಸೇಷನ್ ಆಗುತ್ತೆ ಅನ್ನುವಂಥದ್ದು ನನ್ನ ಅರ್ಥ. ಬಟ್ ಅನುವಾದಕ್ಕೆ ಏನಾಗ್ತಿದೆ ಅಂದರೆ, ಇತ್ತೀಚೆಗೆ ಹೊಸ ಒಂದು ಥಿಯರಿ ಹುಟ್ಕೊಂಡಿದೆ. ಏನು ಅಂದರೆ, ಮೂಲದ ಜೊತೆಯಲ್ಲಿ ಹೋಲಿಸ್ಲೇಬೇಡಿ ಅಂತ ಅನುವಾದದ ಪುಸ್ತಕವನ್ನು. ನೀವು ಉತ್ತರ ಭಾರತಕ್ಕೆ ಹೋದ್ರೆ ಟೀ ಕುಡಿದಿಲ್ಲ, ಟೀ ಕುಡಿತಾ ಇದ್ದೀನಿ ಅಂತ ಅನ್ಕೊಳ್ಳಿ, ಟೀ ನಿಯರ್ ಟು ಟೀ ಮಾಡ್ಬಿಡಿ, ನೀವು ಕಾಫಿನೇ ಮಾಡ್ಬೇಕಂತಿಲ್ಲ. ಸೊ ಟೀ ಇದಾಗಿ ತಗೊಂಡ್ರು ಸಾಕಾಗತ್ತೆ ಅನ್ನೋ ಥರ. ಅಂದ್ರೆ ನೀವು ಎಷ್ಟು ಜನ ಮೂಲದ ಜೊತೆಲಿ ಕಂಪೇರ್ ಮಾಡ್ತಾರೆ? ಒಂದಿಷ್ಟು ಜನ ವಿಮರ್ಶಕರು, ಒಂದಿಷ್ಟು ಜನ ಆ ಲೇಖಕ, ಅನುವಾದಕ, ಅಷ್ಟು ಬಿಟ್ಟರೆ ಯಾರು ಮಾಡಲ್ಲ ಅದನ್ನ ಕೆಲಸನ. ನಾವ್ಯಾಕೆ ತಲೆ ಕೆಡಿಸ್ಕೋಬೇಕಾದ್ರು ಹೆಂಗಿರುತ್ತೆ ಅದು ಇಂಗ್ಲೀಷ್ ಓದೋದನಿಗೆ ಹೆಂಗ್ ಬೇಕೋ ಆ ರೀತಿಯಾಗಿ ಅವನಿಗೆ ಕನ್ವಿನ್ಸ್ ಆಗುವಂತೆ ಬಂದ್ರೆ ಸಾಕು, ಇದೇ ಇದಾಗಬಾರ್ದು. ಅದಕ್ಕೆ ಎರಡೂ ಬೇರೆ ಬೇರೆ ಸೃಷ್ಟಿ ಅಂತ ಹೇಳ್ತಾ ಇದ್ದಾರೆ. ಅದು ಹೊಸ ಸೃಷ್ಟಿ, ಅದು ಆಲ್ಮೋಸ್ಟ್ ಹಂಗೆ ಓದ್ಬೇಕೇ ಹೊರತಾಗಿ ಇದರ ಅನುವಾದ ಅಂತ ಓದ್ಲೇಬೇಡಿ, ಎರಡೂ ಬೇರೆ ಬೇರೆ ಕೃತಿಗಳು ಅನ್ನುವಂತೆ ಇತ್ತೀಚಿನ ಥಿಯರಿ ಅದೇ ಇದೆ. ಬಹುಶಃ ಅದೇ ಸರಿ ಅನ್ಸುತ್ತೆ ನನಗೆ. ಸೊ ನಾವು ಮೂಲವನ್ನೇ ಹಿಡ್ಕೊಂಡು ಅದಕ್ಕೆ ವಾಕ್ಯ ವಾಕ್ಯನೂ ಚೆನ್ನಾಗಿರ್ಬೇಕು ಯೋಚನೆ ಮಾಡೋದೇ ಬೇಡ, ಅದು ಸಾರ ಬಂದ್ರೆ ಸಾಕು. ಇವಾಗ ತೇಜಸ್ವಿ ಮಾಡಿರೋದೆಲ್ಲವೂ ಹಂಗೆ, ಬಹುತೇಕ ಯಾವುದು ಒರಿಜಿನಲ್ ಇಟ್ಕೊಂಡು ಮಾಡಿಲ್ಲ ಅವರು. ಆಕ್ಚುಲಿ ಅದು ಒಂದು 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 ಜಸ್ಟ್ ತಗೊಂಡು ಬರ್ದು ಹಾಕ್ಬಿಟ್ಟಿದ್ದಾರೆ ಪುಸ್ತಕಗಳನ್ನ, ಪ್ಯಾಪಿಲೋನ್ ಆಗಲಿ ಅಥವಾ ಮಹಾಪಲಾಯನ ಆಗಲಿ. ಮತ್ತೆ ನಮ್ಮ ಕನ್ನಡದ ಕಥೆಯಾಗಿ ಓದ್ಕೊಂಡಿದ್ದೀವಿ ನಾವೆಲ್ಲರೂ, ಫಸ್ಟ್ ಕ್ಲಾಸಾಗಿ ಓದ್ಕೊಂಡಿದ್ದೀವಿ. ಸೊ ಅಷ್ಟು ಸಾಕು ಅನ್ನುವಂಥ ಒಂದು ವಾದ ಇದೆ. ಯಾವ್ದು ಸತ್ಯವೋ ಗೊತ್ತಿಲ್ಲ ಸದ್ಯಕ್ಕಂತೂ.
ಅದೇ ಒರಿಜಿನಲ್ ಜಾಸ್ತಿ ಭಾವನೆಗಳಿರುತ್ತೆ ಅಂತ ಕಾಣುತ್ತೆ.
ಗೊತ್ತಿಲ್ಲ ಸರ್ ಆಕ್ಚುಲಿ, ಯಾಕೆಂದ್ರೆ ಆ ಟ್ರಾನ್ಸ್ಲೇಟರ್ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಅದಕ್ಕೆ ಹೇಳ್ತೀನಲ್ಲ, ಈ ಟಾಲ್ಸ್ಟಾಯ್ದು ಒಂದು ಒಂದು ಇದಿದೆ, ಏನಂದ್ರೆ ಟಾಲ್ಸ್ಟಾಯ್ದು ಮೊದಲನೇ ಸಾಲಿದೆಯಲ್ಲ, each family is happy family is all alike, but each unhappy family is unique on its own ಅಂತಿದೆಯಲ್ಲ. ಅದು ನಾನು ಓದಿದ ಪ್ರಕಾರ ಏನು ಅಂತಂದ್ರೆ, ಇದು ಕಾಂಟ್ರವರ್ಷಿಯಲ್ ಬಟ್ ಹೇಳ್ತೀನಿ, ನಾನು ಓದಿದ ಪ್ರಕಾರ ಅದು ಟಾಲ್ಸ್ಟಾಯ್ ಬರೋದೇ ಇಲ್ಲ ಅಂತ ಒರಿಜಿನಲ್, ಅದು ಅನುವಾದಕ್ಕೆ ಸೇರಿಸಿದ್ದಂತೆ. ಅನುವಾದಕ್ಕೆ ಅದನ್ನ ಆ ಸೆಂಟೆನ್ಸ್ ಸೇರಿಸಿತ್ತು. ಫಸ್ಟ್ ಸೆಂಟೆನ್ಸ್ ತುಂಬಾ ಚೆನ್ನಾಗಿರ್ಬೇಕು ಅನ್ನೋದು American concept, American and British concept, ನಮ್ಮ ಇಂಡಿಯನ್ ಕಾನ್ಸೆಪ್ಟ್ ಅಲ್ವೇ ಅಲ್ಲ ಅದು. ಸೊ ಅವ್ರು ಅದನ್ನ ಮಾಡ್ಕೊಂಡು ಮಾಡಿದ್ದು ಅಂತ ಹೇಳುವಂತ ಮಾತೇ ಇದೆ. ಸೊ ಅದರಿಂದ so gist is more important ಅಂತ ಹೇಳ್ಕೊಳ್ಳೋದೇ ಸರಿ ಅಂತ. ಶೀಲಾ.
ದತ್ತಾತ್ರಿ ಅವ್ರಿಗೆ ನಾನು ಶೀಲಾ ಪ್ರಭು.
ನಿಮ್ಮ ಹೆಸರು ಹೇಳಿ. ನೀವು ಹೇಳಲಿಲ್ಲ.
ನಾನು ಮೊದಲು ನಿಮ್ದು ಮುಸುಕು ಬೆಟ್ಟದ ದಾರಿ ಓದಿ ತುಂಬಾ ಇಷ್ಟ ಆಯ್ತು ನನ್ಗೆ. ಭೈರಪ್ಪ ಅಂದ್ರೆ ತುಂಬಾ ಇಷ್ಟ. ಆ ಪುಸ್ತಕ ಓದಾಗ ನನ್ಗೆ ತುಂಬಾ ಭೈರಪ್ಪ ಅವ್ರ ಪುಸ್ತಕನೇ ಓದ್ತಾ ಇದ್ದೀನಿ ಅನ್ನೋಷ್ಟು, ಅದು ಭೈರಪ್ಪ ಅವ್ರ ಪುಸ್ತಕ ಅದು ಓದ್ತಾ ಇದ್ರೆ ಅದು ಮುಗಿಬೇಕು ಅಂತಾನೆ ಅನ್ಸಲ್ಲ, ಅದೇ ತರ ಇತ್ತು.
ಅಷ್ಟೇ ಆಯ್ತು, ಮುಗಿಸ್ ಆಯ್ತು.
ಆಮೇಲೆ ಅದು ಓದ್ತಾ ಇರೋ ಅಷ್ಟು ದಿನಾನು ಬೇರೆ ಏನ್ ಮಾಡ್ತಾ ಇದ್ರು ತಲೆನಲ್ಲಿ ಅದೇ ಇರುತ್ತೆ. ನನ್ಗೆ ಅದೇ ಎಕ್ಸ್ಪೀರಿಯನ್ಸ್ ಆಯ್ತು ಮುಸುಕು ಬೆಟ್ಟದ ದಾರಿ ಓದ್ಬೇಕಾದ್ರೆ. ಅದು ಓದಾದ್ಮೇಲೆ ನಿಮ್ದು ಬೇರೆ ಪುಸ್ತಕಗಳೆಲ್ಲ ತಗೊಂಡು ಓದ್ದೆ. ಅವಾಗ ಮತ್ತೊಂದು ತುಂಬಾ ಇಷ್ಟ ಆಗಿದ್ದು ತಾರಾಬಾಯಿಯ ಪತ್ರ. ಅದು ನಿಮ್ಗೆ ಹೇಗೆ, ಅದು ತುಂಬಾ ಈಗ್ಲೂ ನನ್ಗೆ ಆ ಪ್ಲಾಟ್ ನೆನ್ಸ್ಕೊಂಡ್ರೆ ತುಂಬಾ ಪಜ್ಲಿಂಗ್ ಅನ್ಸುತ್ತೆ. ನಿಮ್ಗೆ ಅದು ಹೇಗೆ, ಆ ಕತೆ ಹೇಗೆ ಹೊಳಿತು ಅಂತ ತಿಳ್ಕೊಳ್ಳೋದಿಕ್ಕೆ ತುಂಬಾ ಕ್ಯೂರಿಯಾಸಿಟಿ ಇದೆ.
ಮೊದಲು ಮಸುಕು ಬೆಟ್ಟದ ದಾರಿ ಹೇಗೆ ಬಂತು ಅಂತ ಹೇಳ್ತೀನಿ. ನಾನು ಆಗ ಅಮೇರಿಕಾದಲ್ಲಿದ್ದೆ. ನಾನೊಂದು ಅರ್ವೈನ್ ಅನ್ನೋ ಒಂದು, ಅದು ಲಾಸ್ ಏಂಜಲೀಸ್ ಹತ್ರ ಬರುತ್ತದು. ನನ್ನ ಮನೆ ಹತ್ರ ಒಂದು ಯೂನಿವರ್ಸಿಟಿ ಇತ್ತು, ಯೂನಿವರ್ಸಿಟಿ ಆಫ್ ಕ್ಯಾಲಿಫೋರ್ನಿಯಾ ಅರ್ವೈನ್. ಅಮೇರಿಕಾದಲ್ಲಿ ಒಂದು ಯೂನಿವರ್ಸಿಟಿಗಳದ್ದು ಒಂದು ವಿಶೇಷ ಅಂದರೆ, ನಿಮಗೆ ಯಾವುದಾದ್ರೂ ಯಾರಾದರೂ ಪ್ರೊಫೆಸರ್ ಮಾತಾಡ್ತಾ ಇದ್ದಾರೆ, ನಿಮಗೆ ಆ ಸೆಷನ್ ಇಷ್ಟ ಆಯಿತು ಅಂದರೆ ನೀವು ಹೊರಗೆ ಬೇಕಾದ್ರೆ ಹೋಗಿ ಕೂರ್ಬೋದು, ಆ ಮುಕ್ತತೆ ಇದೆ ಅಲ್ಲಿ.
ಹೌದು ಸರ್.
ನನ್ನ ಸ್ನೇಹಿತ ಒಬ್ಬ ಹೇಳಿದ್ದ, ಇವತ್ತು ಒಬ್ಬರು ಜೇಮ್ಸ್ ಬೆಗ್ಗಾ ಅಂತ ಹೇಳಿ ಒಬ್ಬರು ಡಾಕ್ಟರ್, ಒಬ್ಬರು ನ್ಯೂರಲಾಜಿಸ್ಟ್ ಮಾತಾಡ್ತಾ ಇದ್ದಾರೆ, ಒಂದು ಬಹಳ ವಿಶೇಷವಾದ ಕೇಸ್ ಅದು, ದೊಡ್ಡ ಕಾನ್ಫರೆನ್ಸ್ ರೂಮಲ್ಲೇ ಮಾತಾಡ್ತಾ ಇದ್ದಾರೆ ಅವರು, ಅವ್ರು ಇವತ್ತಿನ ಅವ್ರದ್ದು ರಿಸರ್ಚ್ನ, ನಿನಗೆ ಸಾಧ್ಯ ಆದ್ರೆ ಬಾ ಅಂತ ಹೇಳ್ದ. ನಾನು ಹೋದೆ ಅಲ್ಲಿ. ಅವರು ಬಹಳ ಒಂದು ವಿಶೇಷವಾದ ಕೇಸ್ ಮಾತಾಡಿದ್ರು. ಆ ಸೈಂಟಿಫಿಕ್ ವರ್ಲ್ಡಲ್ಲಿ ಆ ಹೆಂಗಸನ್ನ, ಅವರ ಕೇಸ್ ಸ್ಟಡಿ ಒಬ್ಬರು ಹೆಂಗಸ್ ಬಗ್ಗೆ AJ ಅಂತ ಹೇಳಿ ಕರಿತಾ ಇದ್ರು. ಆಮೇಲೆ ಅದು ಎಷ್ಟೋ ದಿನ ಆದ್ಮೇಲೆ ಅದು ಅವಳ ಹೆಸರು ಕೂಡ ರಿವೀಲ್ ಆಯ್ತು, ಜಿಲ್ ಪ್ರೈಸ್ ಅಂತ. ಅವಳು AJ, ಅವಳಿಗೆ ಏನೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಅಂದ್ರೆ ಯಾವ ಥರ ಅಂದ್ರೆ, 1976 ಜೂನ್ 16 ನೀನು ಏನು ತಿಂಡಿ ತಿಂದೆ ಅಂದ್ರೆ ಹೇಳ್ತಾಳೆ, ಎಲ್ಲದೂ ಹೇಳ್ತಾಳೆ. ಈ ನಮ್ಮ ಮೆಮೊರಿ ಇದೆಯಲ್ಲ, ಇದು ಇದರಲ್ಲಿ ಇದು ಬಹಳ ಆಟ ಆಡುತ್ತಿದ್ದು. ಈಗ ನೀವೊಂದು ಹಳೇ ಒಂದು ಘಟನೆ ನೆನೆಸ್ಕೊಂಡ್ರೆ ಅದು ಆ ಘಟನೆ ಏನು ವಿಜ್ಞಾನಿಗಳು ಏನು ಹೇಳ್ತಾರೆ ಅಂದ್ರೆ, ಆ ಘಟನೆ ನಿಜಕ್ಕೂ ಅಷ್ಟು ಅಲ್ಲ ಅಂತಾರೆ. ಅಂದ್ರೆ ಇದು ಆ್ಯಡ್ ಮಾಡುತ್ತಿದ್ದು, ಇಲ್ಲಿ ಆ್ಯಡ್ ಮಾಡಿ ಅಲ್ಲಿ ಮಸಾಲ ಆ್ಯಡ್ ಮಾಡಿ ಎಲ್ಲ ಮಾಡಿ ನಮಗೆ ತಕ್ಕನಾಗಿ ನಮ್ಮ ಕೆಲವು ಮನೋಭಾವಕ್ಕೆ ತಕ್ಕನಾಗಿ ಅದನ್ನ ಬದಲಾಯಿಸ್ತಾ ಇರುತ್ತೆ. ಆದ್ರೆ ಈಕೆದು ಅದು ಆಕ್ಚುಲಿ ಅದು ಹಾಗೆ ಮಾಡೋದ್ರಿಂದ ನಾವು ಒಂಥರ ಮಧುರ ನೆನಪುಗಳು, ಸುಮಧುರ ನೆನಪುಗಳು ಅಂತೀವಲ್ಲ, ಆ ಘಟನೆ ನಿಜಕ್ಕೂ ಅಷ್ಟು ಸುಮಧುರವಾಗಿತ್ತ ಅವತ್ತು ಗೊತ್ತಿಲ್ಲ, ಆದ್ರೆ ಆ ನೆನಪು ಸುಮಧುರವಾಗಿದೆ. ಈಕೆಗೆ ಹಾಗಲ್ಲ, ಈಕೆಗೆ ಅವೆಲ್ಲ ಹಾಗೆ ಇರುತ್ತೆ. ನೀವೊಂದು ವಿಡಿಯೋ ನೋಡಿದಾಗೆ ಅದು ಹಾಗೆ ಪ್ರಿಸರ್ವ್ ಆಗಿರುತ್ತೆ. ಅದು ನನಗೆ ಬಹಳ ಕಾಡ್ಬಿಡ್ತು. ಅದು ನಾನು ಆಕೆನ ಮೀಟ್ ಮಾಡೋದಕ್ಕೂ ಪ್ರಯತ್ನ ಪಟ್ಟೆ, ಅದರ ಸಾಧ್ಯ ಆಗಲಿಲ್ಲ.
ಆಕೆ ಬಗ್ಗೆ ಬಹಳಷ್ಟು ಅಂದ್ರೆ ಅದು ನನ್ನ ವಿಚಾರ ಸಂಗ್ರಹಿಸಿದಾಗಲೂ ಅದು ಆಕೆಗೆ ಅನುಕೂಲ ಮಾಡೋದಕ್ಕಿಂತ ತೊಂದರೆ ಮಾಡಿದೆ ಅನ್ನೋದು ಗೊತ್ತಾಯ್ತು. ಹಾಗಾಗಿ ಅದು ಅದು ಆ ಹಿನ್ನೆಲೆ ಇಟ್ಕೊಂಡು ಒಬ್ಬ ನಿರಂಜನ ಅನ್ನೋ ಹುಡುಗನ್ನ ಇಟ್ಕೊಂಡು, ಮತ್ತು ನಾನು ನೋಡಿದ ಚಿಕ್ಕಮಗಳೂರು ಪ್ರದೇಶನ ಇಟ್ಕೊಂಡು ನಾನು ಆ ಕತೆ ಬರ್ದೆ ಅದು. ಮತ್ತೆ ನಾನು ಏನು ಮಾಡ್ತೀನಿ ಅಂದರೆ, ಈಗ ನನಗೆ ಪ್ರತಿಯೊಂದು ಕಾದಂಬರಿಯು ನನಗೆ ಥ್ರಿಲ್ ಕೊಡಬೇಕು. ಅಂದರೆ ಅದು ನನಗೆ ಥ್ರಿಲ್ ಕೊಡದೇ ಇರುವಂಥ ಕಾದಂಬರಿ ಅಂದರೆ ಅದು ಒಂದು ಪ್ರಖ್ಯಾತ ಆಗ್ತಿದ್ದಾಗೆ ನಾನು ಅದೇ ಥರದ ಇನ್ನೊಂದು ಕಾದಂಬರಿ ಬರೆದ್ರೆ ನನಗೇನೂ ಥ್ರಿಲ್ ಸಿಗೋದಿಲ್ಲ. ಆ ತಾರಾಬಾಯಿಯ ಪತ್ರ ಬರೆಯುವ ಹೊತ್ತಿಗೆ ನನಗೆ ಕೆಲವು ಕೆಲವು ವಿಚಾರಗಳು ಬಹಳ ಕಾಡ್ತಾ ಇತ್ತು. ಅಂದರೆ ಒಂದು ರೀತಿ ಅಂತಾರೆ ಶಿವರಾಮ್ ಕಾರಂತರು ಅದನ್ನ ಬಹಳ ಚೆನ್ನಾಗಿ ಅದನ್ನ ಟೈಟ್ಲಲ್ಲೇ ಇಟ್ಟಿದ್ದಾರೆ, ಮೈ ಮನಗಳ ಸುಳಿಯಲ್ಲಿ. ಅಂದ್ರೆ ಮೈ ಮನಸ್ಸು ಇವುಗಳದ್ದು, ಅಂದ್ರೆ ಒಂದು ಸಂಬಂಧದಲ್ಲಿ ಒಂಥರ ಮೈ ಮನಸ್ಸುಗಳ ಪಾತ್ರ ಏನು ಅಂತ, ಪ್ರೀತಿ ಪಾತ್ರ ಏನು, ಇವೆಷ್ಟು ಯಾವ ರೀತಿ ಬರುತ್ತೆ, ಇನ್ಫ್ಲೂಯೆನ್ಸ್ ಮಾಡುತ್ತವೆ ಒಬ್ಬ ಮನುಷ್ಯನಿಗೆ. ತಾರಾಬಾಯಿಯ ಪತ್ರದಲ್ಲಿ ಅವನು ಸುಖ ಸಂಸಾರಿ ಅವನು, ಆದ್ರೆ ಅವನಿಗೆ ಇನ್ನೊಂದು ಹೆಣ್ಣಿನ ಸಹವಾಸ ಇರುತ್ತೆ. ಸರಿ, ಹೇಗೆ ಬಂತು ಅದು ಅವನಿಗೆ? ಆಗ ಅವನು ಅನಲೈಸ್ ಮಾಡೋದು, ಅದು ಎಲ್ಲಿ ಬಂತು, ಅದು ನನ್ನ ನಿಜ ಅವನ ತಂದೆಯಿಂದ ಬಂತ, ಈ ಥರ ಈ ಸಮಸ್ಯೆ ನನಗೆ ಅದು ಆಳವಾಗಿ ತೊಗೊಂಡೋಯ್ತು. ಅದು ನಾ ಆಗಲೇ ಹೇಳಿದಾಗ ಅದು ಪ್ಲಾಟೇ ಇಲ್ಲ, ಬಟ್ ಅವನ ಕ್ಯಾರೆಕ್ಟರ್ ಮ್ಯೂಸಿಂಗಲ್ಲೇ ಅದು ಕಾದಂಬರಿಯನ್ನು ಬರೆದೆ.
ಲಾಸ್ಟ್ ಒಂದು ಪ್ರಶ್ನೆ ಮಾತ್ರ ಇನ್ನು, ಸೊ ಟೈಮ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಸೊ ಹಿರಿಯರಿದ್ದಾರೆ, ಆನಂತರ ಎಲ್ಲರ ಜೊತೆಲಿ ಮಾತಾಡುವಂಥದ್ದು ತೊಂದರೆ ಇಲ್ಲ. ಸರ್, ನಿಮ್ಮದು ಕಡೆಯ ಪ್ರಶ್ನೆ.
ಇದು ಪ್ರಶ್ನೆ ಅಲ್ಲ, ನನ್ನ ಹೆಸರು ಪ್ರಾಣೇಶ ಅಂತ. ನೀವಿಬ್ರು ಇವರು ನಾ ಸೋಮೇಶ್ವರ ಅವರ ಇಂಟರ್ವ್ಯೂ ನೋಡಿದೆ ನಾನು.
ಹಾಂ ಹೌದು, ನಾವಿಬ್ಬರ ಜೊತೆಲಿ ಮಾಡಿದ್ದು.
ಮಾರನೇ ದಿವಸನೇ ನಾನು ಹೋಗಿ ಕೆಲವು ಪುಸ್ತಕಗಳು ಕೊಂಡ್ಕೊಂಡ್ಬಂದೆ. ಅದರಲ್ಲಿ ನಾನು ಇದು ಮಸುಕು ಬೆಟ್ಟದ ದಾರಿ ಆಮೇಲೆ ಓದಿದೆ. ನಿಮ್ದು ದ್ವೀಪವ ಬಯಸಿ ಓದಿದಾಗ ನನ್ಗೆ ಅನ್ಸಿದ್ದನ್ನು ಹೇಳ್ತಾ ಇದ್ದೀನಿ, ಪ್ರಶ್ನೆ ಅಲ್ಲ.
ಹಾಂ
ನನಗೆ ಅದ್ರ ಜೊತೆ ಇನ್ನೆರಡು ಕಾರ್ಪೊರೇಟ್ ಕಾದಂಬರಿಗಳು ಜ್ಞಾಪಕ ಬಂದವು. ನಿಮ್ದು ಕಾರ್ಪೊರೇಟ್ ಕಾದಂಬರಿ ಅಂತ ಕರ್ಕೊಂಡೆ ನಾನೇ. ಒಂದು ಶಿಕಾರಿ, ಇನ್ನೊಂದು ನೆಲೆ. ಅದ್ರಲ್ಲಿ ಶಿಕಾರಿನಲ್ಲಿ ನಾಗಪ್ಪಂಗೆ ಒಂದು ಹವ್ಯಾಸ ಇರುತ್ತೆ, ಅವ್ನ ಹಳೆ ಪುಸ್ತಕಗಳು ವಾಸನೆ ತುಂಬಾ ಇಷ್ಟಪಡ್ತಾ ಇರ್ತಾನೆ. ಇದರಲ್ಲಿ ನೆಲೆನಲ್ಲಿ ಕಾಳಪ್ಪ ನಕ್ಷತ್ರ ವೀಕ್ಷಣೆ ಮಾಡ್ತಾ ಇರ್ತಾನೆ. ಹಾಗೆ ನಿಮ್ಮಲ್ಲಿ ಶ್ರೀಕಾಂತ ಫ್ರಾಂಕೋ ಅವನು ಹೇಳ್ಬಿಟ್ಟು ಒಂದು ಹವ್ಯಾಸ ರೂಢಿಸ್ಕೊಂಡು ಅಂತ ಹೇಳ್ತಾನೆ. ಅವನು ಫೋಟೋಗ್ರಫಿ ಶುರು ಮಾಡ್ಕೊತಾನೆ.
ಫೋಟೋಗ್ರಫಿ. ಹೌದು ಹೌದು,
ನನಗೆ ತುಂಬಾ ಇಷ್ಟ ಆಗಿದ್ದು ಕಿಟಿಕೆ ಬಗ್ಗೆ.
ಹಾಂ
ಅವನು ಕಿಟಕಿಯಿಂದ ಹೊರಗಡೆ ನೋಡಿ ಕಳೆದೋದ್ ತಮ್ಮನ್ ಹುಡುಕ್ತಿರ್ತಾನೆ, ಫ್ರಾಂಕೋನು ಏನೋ ಕಳ್ಕೊಂಡಿದ್ದು ಹುಡುಕ್ತಿರ್ತಾನೆ.
ಹಾಂ, ಹೌದು
ನನಗೂ ತುಂಬಾ ವರ್ಷ ಕಿಟಕಿಯಿಂದ ಹೊರಗಡೆ ನೋಡಿ ತುಂಬಾ ಇಷ್ಟ ಆಗೋದು, ಏನೇನು ಬದಲಾವಣೆಗಳಾದವು.
ಹೌದು ಹೌದು,
ಉದಾಹರಣೆಗೆ ನಾನು ಪುಣೆನಲ್ಲಿದ್ದೆ, ಒಂದು 12 ವರ್ಷ ಇದ್ದೆ.
ಹಾಂ,
ನಾನು ಹೋದಾಗ ನಾನು ಕಿಟಕಿಯಿಂದ ಹೊರಗಡೆ ನೋಡಿದ್ರೆ ಜೋಳದ ಹೊಲಗಳು ಕಾಣಿಸ್ತಾ ಇತ್ತು.
ಹ್ಞೂ
ನಾನು ಪುಣೆ ಬಿಟ್ಟು ಬರೋರಿಗೆ ಬೃಂದಾವನ್ ಕಾಲೋನಿಯಾಗಿ ಸೀದಾಕೆಲ್ಲ ಬಂದೋಯ್ತು.
ಹ್ಞೂ
ಆ ಥರ ಅದು ನಂಗೆ ತುಂಬಾ ಇಷ್ಟ ಆಯಿತು ಅಂತ ಹೇಳಕ್ ಇಷ್ಟ.
ತುಂಬ ಚೆನ್ನಾಗಿ ಹೇಳಿದ್ರಿ ಸರ್, ಭಾರಿ ಚೆನ್ನಾಗಿ ಒಂದು ಪುಸ್ತಕ ಓದಿದ ನೆನಪುಗಳನ್ನು ಇಟ್ಕೊಂಡು ಸ್ಪಷ್ಟವಾಗಿ ಹೇಳಿದ್ರಿ.
ಹಾಗೆ ನಿಮ್ಮ ಪುಸ್ತಕಗಳು ಓದಿ ನನ್ನ ಸ್ನೇಹಿತರು ರವಿ, ಅವರು ತೆಲುಗಿನವರು, ಅವರು ಮಿಥುರ ತಗೊಂಡ್ ಬಂದು ಓದಿದ್ರು, ಒರಿಜಿನಲ್ ಇದಕ್ಕೆ ಹೇಗಿದೆ ಅಂತ ನೋಡಕ್ಕೆ.
ಹ್ಮ್ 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 ಹೌದಾ, ಭಾರಿ ಸಂತೋಷ. ಇನ್ನೂ ಸಾಕಷ್ಟು ಹೊತ್ತು ಪ್ರಶ್ನೆಗಳನ್ನು ಕೇಳ್ಬೋದು ಅವ್ರ ಜೊತೆಯಲ್ಲಿ, ಬಟ್ ಇವಾಗ ಕ್ಲೋಸ್ ಮಾಡ್ತಾರೆ ಅವ್ರು 8 ಗಂಟೆ, ಅದರಿಂದ ನಾನು ಅದನ್ನು ಸಂಪೂರ್ಣ ಮಾಡಿ I am so happy ನೀವೆಲ್ಲರೂ ಇಲ್ಲ ನಾನು ಕ್ಲೋಸ್ ಮಾಡಲೇಬೇಕು ಅವ್ರು ಹೇಳಿದ್ದಾರೆ. ಯಾಕೆಂದರೆ ಇನ್ನೂ ಎರಡು ಹೇಳಬೇಕು. ಒಂದೇನು ಬೇಕಂದರೆ ಇವತ್ತಿನ ಕಾರ್ಯಕ್ರಮದ ರೆಕಾರ್ಡಿಂಗ್ಸ್ ಎಲ್ಲ ಮಾಡೋದಕ್ಕಾಗಿ Maadhyama Aneka ನಮಗೆ ಸಹಕಾರವನ್ನು ಕೊಟ್ಟಿದೆ. ಇನ್ನು ಮುಂದೆ ಅವರೆಲ್ಲ ರೆಕಾರ್ಡ್ ಮಾಡಿಬಿಟ್ಟು ಯೂಟ್ಯೂಬ್ನಲ್ಲಿ ಹಾಕ್ತೀನಿ ಅಂತ ಹೇಳಿದ್ದಾರೆ. ಸೊ ಇವ್ರು ಬಂದಿದ್ದಾರೆ. ಅರವಿಂದ್ ಮೋತಿ ಅವ್ರಿಗೆ ಮತ್ತು ಅವ್ರ ಸಿಸ್ಟರ್ ಆದಂಥ ಇವ್ರಿಗೆ ಇಬ್ಬರಿಗೂ ನಾನು ನನ್ನ ಧನ್ಯವಾದಗಳನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ತುಂಬ ಜನ ಬಂದು ಸೇರ್ಕೊಂಡಿದ್ದೀರಾ. ಸೊ ಸಾಕಷ್ಟು ಜನ ಲೇಖಕರಿದ್ದಾರೆ, ಸಾಕಷ್ಟು ಜನ ಹಿರಿಯ ವಿಮರ್ಶಕರಿದ್ದಾರೆ ಇಲ್ಲಿ. ಸೊ ಅವರೆಲ್ಲರ ಪರವಾಗಿ ನಾನು ದಂಡಪ್ಪ ಅವ್ರು ಬಂದಿದ್ದಾರೆ. ಸೊ ದಂಡಪ್ಪ ಅವ್ರು ಬಂದು ಈ ಎರಡನ್ನು ಪುಸ್ತಕ ಇದನ್ನ ಅವರಿಗೆ ಕೊಡಬೇಕು ಅಂತ ಕೇಳ್ಕೊಡ್ತೀನಿ. ಬನ್ನಿ ಸರ್. ಸೊ ಭಾಳ ಚೆನ್ನಾಗಿ ಮಾತಾಡಿದ್ರು. ಎಲ್ಲಕ್ಕಿಂತ ಮುಖ್ಯವಾಗಿ ಈ ಬುಕ್ ವಾಮ್ನಲ್ಲಿ ನಮಗೆ ಈ ಸ್ಥಳವನ್ನು ಕೊಟ್ಟಿರೋದು ಕೃಷ್ಣೇಗೌಡರು. ಅವ್ರಿಗೆ ನಿಜವಾದ ಧನ್ಯವಾದಗಳು. ಯಾಕೆಂದ್ರೆ ನನಗೆ ಈ ಚರ್ಚ್‌ಸ್ಟ್ರೀಟು MG ರೋಡಲ್ಲಿ ಕನ್ನಡದ ಧ್ವನಿನೇ ಕೇಳಿಸಲ್ಲಪ್ಪ ಅಂತ ತುಂಬಾ ಬೇಸರ ಆಗ್ತಿತ್ತು. ಈ ಮಟ್ಟಿಗೆ ಜನ ಸೇರ್ತಾರೆ ಇಲ್ಲಿನೂ, ಈ ಸ್ಟ್ರೀಟಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ರೆ ಅನ್ನುವಂಥ ಒಂದು ಅರಿವು ಬಂದಿದೆ. ಪ್ರತಿ ತಿಂಗಳು ಬಹುತೇಕ 4ನೇ ಶನಿವಾರ ಇಲ್ದಿದ್ರೆ ನಾನು ಹೇಳ್ತೀನಿ, ಅಪ್ಡೇಟ್ ಮಾಡೇ ಮಾಡ್ತೀನಿ. ಯಾರಾದ್ರೂ ನನಗೆ ಏನಾದ್ರು ಇದ್ರೆ ಮೆಸೇಜ್ ಕಳಿಸಿ, ನಿಮಗೆ ಇನ್ವಿಟೇಷನ್ ಬಂದೇ ಬರುತ್ತೆ. ಜೊತೆಗೆ ನಿಮ್ಗೆ ಯಾರ ಜೊತೆಯಲ್ಲಿ ಮಾತಾಡ್ಸಿದ್ರೆ ಚೆನ್ನಾಗಿರುತ್ತೆ ಅಂತ ನಿಮ್ಗೆ ಏನಾದ್ರೂ ಐಡಿಯಾಸ್ ಇದ್ರೆ ನನಗೆ ಅದನ್ನ ಕಳಿಸಿ. ಬಟ್ ಒಂದ್ ಹೇಳ್ತೀನಿ, ಹಿರಿಯರನ್ನ ಕರೆಯಲ್ಲ ನಾನಿಲ್ಲಿ, ಸಮಕಾಲೀನರ ಜೊತೆಯಲ್ಲೇ ನಾನು ಮಾತಾಡ್ತಾ ಇರೋದು. ತುಂಬಾ ದೊಡ್ಡ ಹೆಸರುಗಳನ್ನ ತರಲೇಬೇಡಿ, ಅದನ್ನ ಬೇರೆ ಸೀರೀಸ್ ಮಾಡೋಣ. ಈ 12 ಸೀರೀಸ್ ಮಾತ್ರ. ಸೊ ಇದು ಸಂಪೂರ್ಣವಾಗಿ ನನ್ನ ತಲೆಮಾರಿನ ಮತ್ತು ನನಗಿಂತ ಚಿಕ್ಕವರಾದ್ರೂ ಪರವಾಗಿಲ್ಲ, ಸೊ ಅವ್ರ ಜೊತೆಯಲ್ಲಿನೇ ಮಾಡುವಂತ ಒಂದು ಸಂವಾದ ಇದು ಅನ್ನುವಂಥದ್ದು. ಎಲ್ಲರಿಗೂ ಧನ್ಯವಾದಗಳು. ಸೊ ಮತ್ತೊಮ್ಮೆ ಮುಂದಿನ ತಿಂಗಳು ಸೇರೋಣ ಎಲ್ಲರೂ. ಓಕೆ.